ಅನುಕರಣೆಯ ಹೆಸರಲ್ಲಿ ಲಡ್ಡು ಮುತ್ಯಾನ ಅಪಮಾನ. ಜಸ್ಟ್ 30 ಸೆಕೆಂಡ್ಗಳ ರೀಲ್ ಸದ್ಯಕ್ಕಂತೂ ರಾಕಿ ಬಾಯ್ ರೇಂಜ್ನಲ್ಲಿ ರೂಲ್ ಮಾಡ್ತಿದೆ. ಭಾಷೆ ಗೀಷೆ ಅನ್ನೋ ಕ್ಲೇಶಗಳ ಗಡಿಯನ್ನೇ ಚಚ್ಚಿ ಬಿಸಾಕ್ತಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಚಿಂದಿ ಚಿತ್ರಾನ್ನ, ಬೂಂದಿ ಮೊಸರನ್ನ ಹಂಚಿದೆ. ಫ್ಯಾನ್ ಇಂಡಿಯಾ ಅಲ್ಲಲ್ಲ, ಫ್ಯಾನ್ ಇಂಡಿಯಾ ಫಿಲ್ಮ್ಗಳಿಗೆಲ್ಲ ಪೈಪೋಟಿ ನೀಡ್ತಿದೆ. ಇಂಥ ಹವಾದ ಮಧ್ಯೆ ಆವಾಜ್ ಹಾಕ್ತಿರೋ ಒಂದೇ ಒಂದು ಪ್ರಶ್ನೆ, ಯಾರೀ ಫ್ಯಾನ್ ಇಂಡಿಯಾ ಮುತ್ಯ? ಮೋದಿ ವಾಯ್ಸ್ನಲ್ಲೂ ಫ್ಯಾನ್ ಇಂಡಿಯಾ ಮುತ್ಯ ಹಾಡು. ವಿಶೇಷ ಚೇತನರಂತೆ ಕಾಣುವ ವ್ಯಕ್ತಿಯೊಬ್ಬರು ಕುರ್ಚಿ ಮೇಲೆ ಕುಳಿತು ಗಿರ ಗಿರ ತಿರುಗುವ ಫ್ಯಾನ್ ಅನ್ನ ಒಂದೇ ಕೈಯಲ್ಲಿ ನಿಲ್ಲಿಸ್ತಾರೆ. ಬಳಿಕ ಅದರಿಂದ ಕೈಗೆ ಅಂಟಿಕೊಂಡಿದ್ದ ಧೂಳು ಎತ್ತಿ ಹಿಡಿದುಕೊಂಡ ಭಕ್ತರ ಹಣೆಗೆ ತಿಲಕದಂತೆ ಇಡ್ತಾರೆ. ಬ್ಯಾಕ್ಗ್ರೌಂಡ್ನಲ್ಲಿ ಲಡ್ಡು ಮುತ್ಯಾನ ಅವತಾರ ಈಗಿನ ಸಂಚಾರಿ ದೇವರ ಸಂಚಾರ ಮಾಡುತ್ತಾ ಭಕ್ತರ ಮನೆಯನ್ನ ಬೆಳಕನ್ನ ಮಾಡ್ಯಾರ ಅವರೇ ಲಡ್ಡು ಮುತ್ಯಾರ ಅನ್ನೋ ಹಾಡು ಪ್ಲೇ ಆಗ್ತಾ ಇರ್ತದೆ. ಇಂತಹ 30 ಸೆಕೆಂಡುಗಳ ರೀಲ್ ವಿಡಿಯೋ ತೆಲುಗು, ತಮಿಳು, ಹಿಂದಿ ಭಾಷಿಕ ಜನರು ವೈರಲ್ ಮಾಡ್ತಿದ್ದಾರೆ. ಇಂತಹದ್ದೊಂದು ರೀಲ್ ಎಷ್ಟರ ಮಟ್ಟಿಗೆ ವೈರಲ್ ಆಗ್ತಿದೆ ಅಂದ್ರೆ, ಫ್ಯಾನ್ ಇಂಡಿಯಾ ಫೀಲ್ಡ್ ಟೀಸರ್ ಟ್ರೇಲರ್ಗಳ ವಿಮ್ಸ್ ದಾಖಲೆಗಳನ್ನ ಪುಡಿಗಟ್ಟಿ ಹೊಸ ದಾಖಲೆ ಬರೀತಿದೆ. ಎಐ ತಂತ್ರಜ್ಞಾನದ ಮೂಲಕ ಪ್ರಧಾನಿ ಮೋದಿ ಧ್ವನಿಯಲ್ಲೂ ಈ ಲಡ್ಡು ಮುತ್ಯಾರ ಹಾಡು ವೈರಲ್ ಆಗ್ತಿದೆ. ಅದೆಷ್ಟು ಮಂದಿ ಇದೇ ಲಡ್ಡು ಮುತ್ಯಾರ ವೈರಲ್ ರೀಲನ್ನೇ ಆನಿಮೇಷನ್ ವಿಡಿಯೋ ಮಾಡಿದ್ದಾರೆ. ಇನ್ನೊಂದಷ್ಟು ಮಂದಿ ಚಿತ್ರ ವಿಚಿತ್ರವಾಗಿ ಅಭಿನಯಿಸುವ ಮೂಲಕ ಟ್ರೋಲ್ ಮಾಡ್ತಿದ್ದಾರೆ. ಒಂದಷ್ಟು ಮಂದಿಯ ಶ್ರದ್ಧೆ ನಂಬಿಕೆಯನ್ನ ಅಪಹಾಸ್ಯ ಮಾಡ್ತಿದ್ದಾರೆ. ಅದಕ್ಕಿಂತಲೂ ಮಿಗಿಲಾಗಿ ವಿಶೇಷ ಚೇತನ ವ್ಯಕ್ತಿಯೊಬ್ಬರನ್ನ ಅಕ್ಷರಶಃ ಗೇಲಿ ಮಾಡ್ತಿದ್ದಾರೆ. ಇದಕ್ಕಿಂತಲೂ ರಣರೋಚಕ ಸಂಗತಿ ಏನೆಂದ್ರೆ, ತಿರುಪತಿ ಲಡ್ಡು ವಿವಾದಕ್ಕಿಂತ ಹೆಚ್ಚು ಚರ್ಚೆ ಆಗ್ತಿರೋ ಮ್ಯಾಟರ್ ಇದೇ laddu mutya ಹಾಡು ಪಾಡು ಪಜೀತಿ. ಅಸಲಿಗೆ ಫೇಮಸ್ ಯೂಟ್ಯೂಬರ್ ಮಲ್ಯ ಬಾಗಲಕೋಟೆಯ ಲಡ್ಡು ಮುತ್ಯಾರ ಬಗ್ಗೆ ಬೇರೆಯದ್ದೇ ಸಂದೇಶ ನೀಡ್ತಿದ್ದಾರೆ. ರಾಜ್ಯದಾಚೆಗಿನ ಜನರೂ ಸಹ ಸಂಚಾರಿ ದೇವರು ಅನ್ನೋ ಹಾಡಿನಲ್ಲಿ ಲಡ್ಡು ಮುತ್ಯಾರಿಗೆ ಅಪಹಾಸ್ಯ ಮಾಡ್ತಿದ್ದಾರೆ. ಫ್ಯಾನ್ ತಿರುಗಿಸೋ ಫ್ಯಾನ್ ಇಂಡಿಯಾ ಮುತ್ಯ ವಿಚಾರದಲ್ಲೂ ಗೇಲಿ ಮಾಡ್ತಿದ್ದಾರೆ. ಇಂಥದ್ದು ಒಳ್ಳೆಯದಲ್ಲ. ಯಾರಾದ್ರೂ ಇಂತಹ ರೀಲ್ ಮಾಡಿದ್ರೆ ದಯಮಾಡಿ ಡಿಲೀಟ್ ಮಾಡಿಬಿಡಿ ಅಂತ ವಿನಂತಿಸಿಕೊಳ್ತಿದ್ದಾರೆ. ಯಾಕೆಂದ್ರೆ ಅಸಲಿ ಲಡ್ಡು ಮುತ್ಯ ಕತೆ ಕೇಳಿದ್ರೆ ಅಕ್ಷರಶಃ ನೀವು ಕ್ಷಮೆ ಕೇಳ್ತೀರಿ ಅಂತ. ಅಸಲಿ ಲಡ್ಡು ಮುತ್ಯ ಅವರ ಕಥೆಯನ್ನ ಕೇಳಿದ್ರೆ ಅಕ್ಷರಶಃ ನೀವು ಕ್ಷಮೆ ಕೇಳ್ತೀರಿ. ಅಂತಹ ಪವಾಡ ಪುರುಷ ಈ ಅಸಲಿ laddu mutya.